ಪಾಂಡವರು ಸತ್ತ ಮೇಲೆ ನರಕಕ್ಕೆ ಹೋದ್ರು ಎಂಬುದು ನಿಮಗೆ ಗೊತ್ತಾ? ಕುರುಕ್ಷೇತ್ರ ಮುಗಿದ 36 ವರ್ಷಗಳ ನಂತರ ಶ್ರೀಕೃಷ್ಣ ಮರಣ ಹೊಂದಿದನು. ದ್ವಾರಕ ನಗರ ಮುಳುಗಿ ಹೋಯಿತು. ಈ ವಿಷಯ ತಿಳಿದ ಪಾಂಡವರು ಹಸ್ತಿನಾಪುರವನ್ನು ಅಭಿಮನ್ಯು ಮಗನಾದ ಪರೀಕ್ಷಿತನಿಗೆ ರಾಜ್ಯಭಾರ ವಹಿಸಿ ಸ್ವರ್ಗವನ್ನು ಸೇರೋದಕ್ಕೆ ಎತ್ತರವಾದ ಬೆಟ್ಟದ ಕಡೆ ಪ್ರಯಾಣ ಮಾಡಿದರು. ಆದ್ರೆ ಹೋಗೋ ದಾರಿಯಲ್ಲಿ ಒಬ್ಬ ಧರ್ಮರಾಯನನ್ನ ಬಿಟ್ರೆ ಇನ್ನು ಉಳಿದವರೆಲ್ಲ ಒಬ್ಬೊಬ್ಬರಾಗಿ ಸತ್ತು ಹೋದರು. ಇವರು ಸತ್ತು ಹೋದ್ರೂ ಸ್ವರ್ಗದಲ್ಲಿ ಇವರನ್ನು ಭೇಟಿ ಮಾಡಬಹುದು ಎಂದು ಭಾವಿಸಿ ಧರ್ಮರಾಯನು ತನ್ನ ಜೊತೆಗೆ ಬರುತ್ತಿರುವ ನಾಯಿಯನ್ನೂ ಸಹ ಸ್ವರ್ಗದ ಒಳಗೆ ಬರಲು ಅನುಮತಿಸಿದರೆ ಮಾತ್ರ ನಾನು ಸ್ವರ್ಗದ ಒಳಗೆ ಬರುವೆ ಎಂದು ವಾದ ಮಾಡುತ್ತಾನೆ. ಹೀಗೆ ಸ್ವರ್ಗದಲ್ಲಿ ನಾಯಿಯ ಜೊತೆ ಹೋಗುತ್ತಾನೆ. ಆದ್ರೆ ನಾಯಿಯ ರೂಪದಲ್ಲಿರೋದು ತನ್ನ ಧರ್ಮವನ್ನು ಪರೀಕ್ಷೆ ಮಾಡಲು ಬಂದಿರುವ ಯಮಧರ್ಮರಾಜನೇ ಎಂದು ನಂತರ ಧರ್ಮರಾಯನು ತಿಳಿದುಕೊಳ್ಳುತ್ತಾನೆ. ಹೀಗೆ ಒಳಗೆ ಹೋದ ಧರ್ಮರಾಯನು ಸುಖಭೋಗವನ್ನು ಅನುಭವಿಸುತ್ತಿರುವ ದುರ್ಯೋಧನನ್ನು ನೋಡುತ್ತಾನೆಯೇ ಹೊರತು ತನ್ನ ಪತ್ನಿ ಮತ್ತು ತಮ್ಮಂದಿರು ಕಾಣಿಸುವುದಿಲ್ಲ. ಇದು ಹೇಗೆ ಎಂದು ಧರ್ಮರಾಯ ಇಂದ್ರನಲ್ಲಿ ಪ್ರಶ್ನಿಸುತ್ತಾನೆ. ಆಗ ಇಂದ್ರ 5 ಜನ ಪತಿಯರಲ್ಲಿ ಅರ್ಜುನನ ಮೇಲೆ ಹೆಚ್ಚು ಪ್ರೀತಿ ತೋರಿಸಿದ ದ್ರೌಪದಿ ಹಾಗೂ ತನಗಿಂತ ಬುದ್ಧಿವಂತರು ಯಾರೂ ಇಲ್ಲ ಎಂದು ಗರ್ವಪಟ್ಟ ಸಹದೇವನನ್ನು, ತನ್ನ ಅಂದವನ್ನು ಅಹಂಕಾರವಾಗಿ ಬದಲಾಯಿಸಿಕೊಂಡ ನಕುಲನನ್ನು, ಪರಾಕ್ರಮದಲ್ಲಿ ಧನುರ್ವಿದ್ಯೆಯಲ್ಲಿ ತನಗೆ ಸರಿಸಾಟಿಯೇ ಇಲ್ಲ ಎಂದು ಗರ್ವ ತೋರಿಸಿದ ಭೀಮನು ಹಾಗೂ ಅರ್ಜುನನನ್ನು ನರಕದಲ್ಲಿ ಕಾಲ ಕಳೆಯಲೇಬೇಕು ಎಂದು ಇಂದ್ರನು ಹೇಳಿದನು. ಹಾಗಾದ್ರೆ ತನ್ನ ಪತ್ನಿ ಮತ್ತು ತಮ್ಮಂದಿರ ಜೊತೆನೆ ನನ್ನನ್ನೂ ಸಹ ನರಕಕ್ಕೆ ಕಳುಹಿಸಿ ಎಂದು ಧರ್ಮರಾಯನು ಇಂದ್ರನ ಹತ್ರ ವಾದಿಸುತ್ತಾನೆ. ಇದಕ್ಕೆ ಇಂದ್ರನು ಧರ್ಮರಾಯನಿಗೆ ನರಕದಲ್ಲಿ ಪಾಂಡವರ ಶಿಕ್ಷೆಯ ಕಾಲ ಯಾವಾಗಲೂ ಮುಗಿದು ಹೋಯಿತು, ಅವರು ಯಾವಾಗಲೂ ಸ್ವರ್ಗಕ್ಕೆ ಹೋಗಿದ್ದಾರೆ. ನಾನು ಕೇವಲ ನಿನ್ನ ಧರ್ಮವನ್ನು ಪರೀಕ್ಷೆ ಮಾಡುವುದಕ್ಕೆ ಅವರು ಇವಾಗಲೂ ಸಹ ನರಕದಲ್ಲಿ ಶಿಕ್ಷೆಯನ್ನು ಅನುಭವಿಸುತ್ತಿರುವ ತರ ತೋರಿಸಿದೆ ಎಂದು ಹೇಳಿ ಸಾವು ಇಲ್ಲದೇನೆ ಸ್ವರ್ಗಕ್ಕೆ ಕಾಲಿಟ್ಟ ಏಕೈಕ ವ್ಯಕ್ತಿಯಾಗಿ ಧರ್ಮರಾಯನನ್ನು ಸ್ವರ್ಗದ ಪ್ರವೇಶ ಮಾಡಿಸುತ್ತಾನೆ ಇಂದ್ರ.